ವಿವಿಧ ಬೇಡಿಕೆಗಾಗಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ನಿಪ್ಪಾಣಿ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಕುಳಿತು ಪ್ರತಿಭಟನೆ. ಜೊತೆಗೆ ಸರ್ಕಾರಿ ಸುತ್ತೋಲೆ 16A ಯಲ್ಲಿರುವ ವಿವಿಧ ನಿಯಮಗಳನ್ನು ಸರ್ಕಾರ ಹಿಂದಕ್ಕೆ ಪಡೆಯಲಾಗಿದೆ. ನೌಕರರ ಕುಟುಂಬದ ಸಮಸ್ಯೆ ಹಾಗೂ ಸಣ್ಣ ಪುಟ್ಟ ಮಕ್ಕಳ ಪಾಲನೆ ಮತ್ತು ಪೋಷಣೆ ಮಾಡಲು ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳಲು ತುಂಬಾ ತೊಂದರೆಗಳು ಉಂಟಾಗುತ್ತವೆ. ಆದ್ದರಿಂದ ಇದಕ್ಕೆ ನಮಗೆ ಹಳೆಯ ನಿಯಮವನ್ನು ನೀಡಬೇಕೆಂದು ಸರಕಾರದ ಮೇಲೆ ಒತ್ತಡವನ್ನು ಹೇರಿದರು. ಕೃಷಿ ಜಮೀನಿನ ಮಾಲೀಕರು ಮರಣ ಹೊಂದಿದ ನಂತರ ಪೌತಿ ಅಥವಾ ವಾರಸ ರೀತಿಯ ಮಾಲೀಕತ್ವ ಮೃತರ ಉತ್ತರಾಧಿಕಾರಿಗಳ ಹೆಸರಿಗೆ ಆಧಾರ್ ಜೋಡಣೆ ನಿರ್ವಹಣೆ ಕಾರ್ಯದ ಸಂದರ್ಭದಲ್ಲಿ ಆಗುವ ಕೆಲವು ನಿಯಮಗಳನ್ನು ಕೈಬಿಡುವಂತೆ ಸೇರಿ ಹಲವು ವಿಷಯಗಳ ಬಗ್ಗೆ ನಮಗೆ ಸಹಕಾರ ನೀಡುವಂತೆ ಮನವಿಯನ್ನು ನೀಡಿದ್ದೇವೆ ಎಂದು ಹೇಳಿದ್ದಾರೆ. ಕಂದಾಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಲ್ಲ ರಂಗಗಳನ್ನು ಒಳಗೊಂಡಂತೆ ನೀಡುತ್ತಿರುವ ಅನುಕಂಪದ ನೇಮಕಾತಿ ತಿದ್ದುಪಡಿ ಮಾಡಬೇಕು. ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯವನ್ನು ನಿರ್ವಹಿಸುವಾಗ ಜೀವಹಾನಿಯಾಗುವ ಗ್ರಾಮ ಆಡಳಿತ ಅಧಿಕಾರಿಗಳ ಕುಟುಂಬಕ್ಕೆ ತಲಾ 50 ಲಕ್ಷಗಳವರೆಗೆ ಪರಿಹಾರವನ್ನು ಮಂಜೂರು ಮಾಡಬೇಕು. ಅಲ್ಲದೆ ಪ್ರಯಾಣಭತ್ತಿ ಮತ್ತು ಆಪತ್ತಿನ ಬಟ್ಟೆಯನ್ನು ಹೆಚ್ಚಿಸಬೇಕು ಹಾಗೂ ಅಧಿಕಾರಿಗಳ ಜ್ಯೇಷ್ಠತೆಯನ್ನು ರಾಜ್ಯಮಟ್ಟದ ಜ್ಯೇಷ್ಠತೆಯನ್ನಾಗಿ ಪರಿಗಣಿಸಬೇಕು. ಕಚೇರಿ ನಿಯೋಜನೆಯಿಂದ ಬಿಡುಗಡೆಗೊಳಿಸಿ ಮೂಲಹುದ್ದೆಗೆ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಬೇಕು. ಬೆಳೆ ಸಮೀಕ್ಷೆ ಮತ್ತು ಬೆಳೆ ಹಾನಿ ಪರಿಹಾರದ ಕೆಲಸವನ್ನು ಕೃಷಿ ಅಥವಾ ತೋಟಗಾರಿಕೆ ಇಲಾಖೆಗೆ ವಹಿಸಬೇಕು ಮತ್ತು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನು ಒದಗಿಸಬೇಕು. ಹೀಗೆ ಹಲವಾರು ಬೇಡಿಕೆಗಳಿಗಾಗಿ ಸರಕಾರಕ್ಕೆ ಒತ್ತಾಯಿಸಿದರು. ಸಂಘದ ಅಧ್ಯಕ್ಷರಾದ ರಮೇಶ್ ಹಂಜಿ ಹಾಗೂ Santosh Gasti, Mubeen Sanadi, SN Powar, KL Pujari, DL Hadkar, Umesh Koli, SM Nemanavar, VN Angadi, AB Talawar, Sachin Jadhav ಸೇರಿದಂತೆ ಇನ್ನುಳಿದ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಕೇಂದ್ರ ಸಂಘದ ನಿರ್ದೇಶನದನ್ವಯ ನಿನ್ನೆಯ ದಿನಾಂಕ 10/2/2025ರಿಂದ 3 ದಿವಸಗಳ ಕಾಲ ನಾವು ತಾಲೂಕಾ ಕಚೇರಿ ಆವರಣದಲ್ಲಿ ನಮ್ಮ ತಾಲೂಕಾ ಗ್ರಾಮ ಆಡಳಿತ ಅಧಿಕಾರಿಗಳ ವತಿಯಿಂದ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಮುಷ್ಕರದ ಉದ್ದೇಶ ಇಷ್ಟೇ, ನಾವು ಕಳೆದ ಬಾರಿ ಒಂದು ವಾರ ಮುಷ್ಕರವನ್ನು ಹಮ್ಮಿಕೊಂಡು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರವನ್ನು ಕೇಳಿಕೊಂಡಾಗ ಅವರು ಕೇವಲ ಮೂಗಿಗೆ ತುಪ್ಪ ಸವರಿದ ಹಾಗೆ ಕೆಲವೊಂದು ಬೇಡಿಕೆಗಳನ್ನಷ್ಟೇ ಕಾಗದದ ಮೂಲಕ ಆದೇಶ ಮಾಡಿ ಇನ್ನುಳಿದ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ಆದ್ದರಿಂದ ರಾಜ್ಯ ಸಂಘದ ಒಂದು ಕಟ್ಟುನಿಟ್ಟಾದ ನಿರ್ಧಾರದನ್ವಯ ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ದಿನನಿತ್ಯದ ಕೆಲಸಗಳನ್ನು ನಾವು ನಿರ್ವಹಿಸಲು ನಮ್ಮ ಒಂದು ಹಳ್ಳಿಗಳಿಗೆ ಹೋದಾಗ ಕೂಡಲು ನಮಗೆ ಕಟ್ಟಡಗಳಿಲ್ಲ, ಟೇಬಲ್ ಹಾಗೂ ಅಲ್ಮಾರಿಗಳಿಲ್ಲ.
ಅದೇ ರೀತಿಯಾಗಿ ತಾಂತ್ರಿಕ ಕೆಲಸಗಳನ್ನು ನಿರಂತರವಾಗಿ ಒತ್ತಡಯುತವಾಗಿ ಒಂದು ರ್ಯಾಂಕಿಂಗ್ ವ್ಯವಸ್ಥೆಯಾಗಿ ನಮಗೆ ತಾಂತ್ರಿಕ ಕೆಲಸಗಳನ್ನು ಮಾಡಲು ಹೇಳುತ್ತಿದ್ದು, ಇದಕ್ಕೆ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಮೊಬೈಲ್ ಹಾಗೂ ಡಾಟಾ ಸಿಮ್ ರೀಚಾರ್ಜ್ ಯಾವುದೇ ರೀತಿಯಾದಂಥ ಸೌಲಭ್ಯಗಳು ನಮಗೆ ದೊರಕಿರುವುದಿಲ್ಲ. ಅದೇ ರೀತಿಯಾಗಿ ನಮ್ಮ ಸೇವಾ ಸೌಲಭ್ಯಗಳನ್ನು ಕೂಡ ಸರ್ಕಾರದ ವತಿಯಿಂದ ನಮಗೆ ಧೋರಣೆಯನ್ನು ಮಾಡಿರುತ್ತಾರೆ. ನಮ್ಮ ಒಂದು ಪದೋನ್ನತಿ ಆಗಲಿ ಅಥವಾ ಈ ಒಂದು KCSR ನಿಯಮ 16 ಉಪಖಂಡ 2ರ ಅನ್ವಯ ಏನು ಅಂತರ್ಜಿಲ್ಲಾ ವರ್ಗಾವಣೆ, ಗ್ರಾಮಾಡಳಿತ ಅಧಿಕಾರಿಗಳ ಅಂತರ್ಜಿಲ್ಲಾ ವರ್ಗಾವಣೆ ಆಗಿರುತ್ತದೆ, ಅದನ್ನು ತಡೆ ಹಿಡಿದಿರುತ್ತಾರೆ. ಇದರಿಂದ ಗಂಡ ಒಂದು ಕಡೆ ನೌಕರಿ ಮಾಡಿದರೆ ಹೆಂಡತಿ ಒಂದು ಕಡೆ, ವಯಸ್ಸಾದಂಥ ತಂದೆ ತಾಯಿ ಒಂದು ಕಡೆ, ಆದರೆ ಗ್ರಾಮಾಡಳಿತ ಅಧಿಕಾರಿಗೆ ಇನ್ನೊಂದು ಕಡೆ ನೌಕರಿ ಮಾಡುವ ಪರಿಸ್ಥಿತಿ ಇದೆ. ಅದೇ ರೀತಿ ಅಂಗವಿಕಲ ನೌಕರಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇದೆ. ಅದೇ ರೀತಿ ಮಾಜಿ ಸೈನಿಕರು ಅವರು ದೇಶ ಸೇವೆ ಮಾಡಲು ಇಷ್ಟು ದಿವಸ ಹೊರ ರಾಜ್ಯ ಅಥವಾ ದೇಶದ ಒಂದು ಗಡಿ ಭಾಗದಲ್ಲಿ ಮಾಜಿ ಸೈನಿಕರು ಇಷ್ಟು ವರ್ಷ ಸೇವೆ ಮಾಡಿ ಮತ್ತೆ ಇಲ್ಲಿ ಗ್ರಾಮಾಡಳಿತ ಅಧಿಕಾರಿಯಾಗಿ ನೇಮಕಗೊಂಡರೂ ಕೂಡ ಅವರಿಗೆ ವರ್ಗಾವಣೆ ಭಾಗ್ಯ ಇಲ್ಲ. ಇದರಿಂದ ಕುಟುಂಬದಲ್ಲಿ ಕಲಹಗಳು ಹಾಗೂ ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಇದ್ದಾವೆ. ಹೀಗೆ ಅನೇಕ ನಮಗೆ ತೊಂದರೆಗಳಾಗ್ತವೆ. ಅದೇ ರೀತಿ ಇವತ್ತಿನ ಒಂದು ಈ ಎರಡನೇ ಹಂತದ ಮುಷ್ಕರ ಕೈಗೊಳ್ಳಲು ಬಲವಾದ ಕಾರಣ ಇಷ್ಟೇ, ಈ ಒಂದು ಪಾವತಿ ಆಂದೋಲನ ಅಂತಕ್ಕಂಥ ಅಭಿಯಾನವನ್ನು ಹಮ್ಮಿಕೊಂಡಿರ್ತಾರೆ. ಈ ಪಾವತಿ ಆಂದೋಲನ ಅಭಿಯಾನ ರ್ಯಾಂಕಿಂಗ್ ಒಂದು ಮಾದರಿಯಲ್ಲಿ ಮುಂದೆ ಕೇಳಲು ಸರ್ಕಾರ ಇಚ್ಛಿಸ್ತಾ ಇದ್ದಾರೆ. ಈ ಪಾವತಿ ಆಂದೋಲನದಡಿ ಈ ಖಾಸಗಿ ಜಮೀನು ಏನು ನಮ್ಮ ಗ್ರಾಮದ ರೈತರ ಒಂದು ಜಮೀನಿದಾವೆ, ಖಾಸಗಿ ಜಮೀನು, ಈ ಖಾಸಗಿ ಜಮೀನುಗಳು ವಾರಸ ಆಗುವುದು ಬಿಡುವುದು ಅವರಿಗೆ ಬಿಟ್ಟಂಥ ವಿಚಾರ. ಈ ಖಾಸಗಿ ಜಮೀನಿನ ಒಂದು ವಿಚಾರದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಹಸ್ತಕ್ಷೇಪ ಮಾಡಲು ಬರುವುದಿಲ್ಲ. ಅವರ ಒಂದು ಅರ್ಜಿ ಕೊಟ್ಟ ನಂತರ ನಾವು ಪಾವತಿ ಖಾತೆ ಮಾಡಿಕೊಡಲು ನಾವು ಸಿದ್ಧರಿರ್ತೇವೆ. ಆದರೆ ಸರ್ಕಾರದವರು ನಮಗೆ ಒತ್ತಡ ಹೇರ್ತಾ ಇರೋದು, ನೀವು ದಾಯಾದಿ ಒಂದು ಅಣ್ಣ ತಮ್ಮಂದಿರ ಜಗಳ ಇದ್ದರೂ ಕೂಡ, ಕೋರ್ಟ್ನಲ್ಲಿ ಕೇಸ್ ಇದ್ದರೂ ಕೂಡ ನೀವು ಅದನ್ನು ಮಾಡಿಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ನಾಳೆ ನೇರವಾಗಿ ಹೊಣೆಗಾರರು ಗ್ರಾಮಾಡಳಿತಾಧಿಕಾರಿಗಳಾಗ್ತಾರೆ. ಕ್ರಿಮಿನಲ್ ಕೇಸ್ಗಳಾಗ್ಬೋದು, FIRಗಳಾಗ್ಬೋದು, ಇವು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮುಂದಿನ ದಿವಸ ಪದೋನ್ನತಿಗೆ ಅಡೆತಡೆಗಳು ಉಂಟಾಗ್ಬೋದು ಅಥವಾ ಒಂದು ಡಿಸ್ಮಿಸ್ ಆಗುವಂಥ ಸಾಧ್ಯತೆಗಳು ಇರ್ತಾ ಇವೆ. ಆದ್ದರಿಂದ ನಾವು ಪಾವತಿ ಖಾತೆ ಆಂದೋಲನವನ್ನು ಏನಿದ್ದೇವೆ ಅತ್ಯಂತ ಕಠೋರವಾಗಿ ವಿರೋಧಿಸ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಈ ಒಂದು ರಾಜ್ಯ ಸಂಘದ ನಿರ್ದೇಶನದ ಅನುಸಾರವಾಗಿ ಈ ಒಂದು ತಾಲೂಕು ಕಡೆ ಆಡಳಿತ ಕಚೇರಿ ಎದುರು 3 ದಿವಸಗಳ ಕಾಲ ನಾವು ಏನು ಮುಷ್ಕರ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಈಡೇರದೆ ಹೋದಲ್ಲಿ ನಾವು ಗುರುವಾರದಿಂದ ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಸರ್ಕಾರಕ್ಕೆ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.